ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಬಸವೇಶ್ವರ ಸೇವಾ ಸಂಘದ ವತಿಯಿಂದ 67ನೇ ವರ್ಷದ ಅಣ್ಣಮ್ಮ ದೇವಿಯ ಉತ್ಸವ ಮತ್ತು ಊರ ಹಬ್ಬದ ಸಮಾರಂಭವನ್ನ ಹೊಸಗುಡ್ಡದಹಳ್ಳಿ, ಮೈಸೂರು ರಸ್ತೆ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಎಂ ಕೃಷ್ಣಪ್ಪನವರು ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಜಿಎಸ್ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ರಂಗಸ್ವಾಮಿ, ಜಂಟಿ ಕಾರ್ಯದರ್ಶಿ ಕೆಎಚ್ ರಮೇಶ್, ಉಪಾಧ್ಯಕ್ಷರು ರಾಮಕೃಷ್ಣ ಖಜಾಂಚಿ, ಕೆ ರಾಮರಾವ್ ಲೆಕ್ಕ ಪರಿಶೋಧಕರು Ravindra Prasad, Shri GS Nagaraj, Shri TV Krishna, T Ramesh Annamma ಉತ್ಸವ ಸಮಿತಿಯ ಸದಸ್ಯರು ವಾಟರ್ ರಮೇಶ್, ಶ್ರೀ ಲಕ್ಷ್ಮಣ್ ಶ್ರೀನಿವಾಸ್ ಬಾಲು ಮತ್ತು ಶ್ರೀನಿವಾಸ್ ಬಾಲು ಮತ್ತು ಶ್ರೀ ಅಣ್ಣಮ್ಮ ಉತ್ಸವ ಸಮಿತಿಯ ಎಲ್ಲಾ ಸದಸ್ಯರು ಭಾಗವಹಿಸಿದ್ರು. ಶ್ರೀ ಕೆ ರಾಮರಾವ್ ಮತ್ತು ರಂಗಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು. ಹಾಗೂ ಅಣ್ಣಮ್ಮ ಉತ್ಸವ ಸಮಿತಿಯ ಉಸ್ತುವಾರಿಗಳಾದ ರಮೇಶ್ ರವರು ಮತ್ತು ಶ್ರೀನಿವಾಸ್ ಹಾಗೂ ಅವರ ಸ್ನೇಹಿತರುಗಳು ಸೇರಿ ಅಣ್ಣಮ್ಮ ದೇವಿಯ ಉತ್ಸವವನ್ನ ಬಹಳ ಅದ್ದೂರಿಯಾಗಿ ನಡೆಸಿಕೊಟ್ರು.
ಒಂದನ್ನುವ ಕೂಗಿಗೆ 40 ಕೀಲದ ಓಲಗ ಮಧ್ಯ ವೈಭೋಗಗಳಲ್ಲಿ ಪುಟ್ಟಣ್ಣನ ಮಧ್ಯಗೋಷ್ಠಿ.
ವಿನಂತಿ, ಇಲ್ಲಿ ಬಂದಂತ ಮಹಿಳೆಯರು ಸುಮಾರು ಜನ ಬರ್ತಾ ಇದ್ದಾರೆ, ಅವ್ರು ಒಳಿತಾರ ಕಳಿಸ್ಕೊಳ್ಳಿ. ಅವ್ರಿಗೆ ದಯಮಾಡಿ ಕಾರ್ಯಕರ್ತರಲ್ಲಿ ಜಾಗ ಮಾಡ್ಕೊಳ್ಳಿ ಅವ್ರಿಗೆ.
40 ಕೀಲದ ಓಲಗ ಮಧ್ಯ ವೈಭೋಗಗಳಲ್ಲಿ ವರಗುರು ವೀರಭದ್ರ.
67ನೇ ವರ್ಷದ ನಗರ ದೇವತೆ ಶ್ರೀ annamma devi ಹಾಗೂ ಊರ ಹಬ್ಬ ಕಾರ್ಯಕ್ರಮ ಇವತ್ತು ಬೆಳಗ್ಗೆಯಿಂದ ಕರೆಂಟ್ ಇಲ್ಲ. ಈಗ ಸಂಜೆ 5:30 ಗಂಟೆಗೆ ಕೊಟ್ಟಿದ್ದಾರೆ. ಸುಮಾರು ಮನೆಯಲ್ಲಿ ನೀರಿನ ಸಮಸ್ಯೆ, ಅದಕ್ಕೋಸ್ಕರ ಒಂದು ಕಾಲು ಗಂಟೆ ಲೇಟಾಗಿ ಘಟ್ಟ ಪೂಜೆ ಇರುತ್ತೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡಿದರೆ ಒಂದು ಕಾಲು ಗಂಟೆ ಲೇಟಾಗಿ ಮಾಡಿ. ಅದಕ್ಕೋಸ್ಕರ 7:15.
ಗುಡ್ಡದಹಳ್ಳಿಯ ಭಕ್ತಾದಿಗಳಲ್ಲಿ ವಿನಂತಿ, 67ನೇ ವರ್ಷದ ಊರ ಹಬ್ಬವನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರಿಗೂ ತಾಯಿ annamma ತಾಯಿ ಒಳ್ಳೇದು ಮಾಡಲಿ. ಈಗ ಇನ್ನೇನು ಕೆಲವು ಕ್ಷಣದಲ್ಲಿ ಪೂಜೆಯನ್ನ ಪ್ರಾರಂಭ ಮಾಡ್ತೀವಿ. ನೀವು ತಂದಿರ್ತಕ್ಕಂಥ ಎಲ್ಲ ಮೊಸರನ್ನವನ್ನ ನಿಮ್ಮ ಬಳಿಲೇ ಬರ್ತಾರೆ ಅವರು, ಘಟ್ಟ ಎತ್ತುವಂಥವ್ರು ನಿಮ್ಮ ಹತ್ರಕ್ಕೆ ಬರ್ತಾರೆ. ದಯಮಾಡಿ ನೀವು ತುಂಬ ತುಂಬ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ಪ್ರಸಾದವನ್ನ ಆ ಘಟ್ಟ ಪೂಜೆಗೆ ಹಾಕಿ. ತದನಂತರ ಘಟ್ಟ ಪೂಜೆ ಆದ್ಮೇಲೆ ಆ ಮೊಸರನ್ನ ತಗೊಂಡು ದೇವರನ್ನ ಸುತ್ತಿ ಆದ್ಮೇಲೆ ನೀವು ಎಲ್ಲರೂ ನಿಂತ ಜಾಗದಲ್ಲೇ ಮಂಗಳಾರತಿಯನ್ನ ಮಾಡ್ಬೋದು. ಅಲ್ಲಿಂದ ಬಂದು ನೂಕು ನುಗ್ಗಲು ಇಲ್ದಿರ ಇಲ್ಲೇ ಬಂದು ಮಂಗಳಾರತಿಯನ್ನ ಮಾಡಿ ತಾವೆಲ್ಲ ಮನೆಗೆ ತೆರಳ್ಬೋದು ಅಂತ ಹೇಳ್ತಾ.
ವರಸಿದ್ಧಿ ವಿನಾಯಕನ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ.
ರಾಮರಾವ್ ಅವರು ಇವರೆಲ್ಲರೂ ನಿರಂತರವಾಗಿ ಕಳೆದ 67 ವರ್ಷಗಳಿಂದ ಮನೆ ಮನೆಗೆ ಹೆಗಲ ಮೇಲೆ ದೇವರನ್ನ ಹತ್ಕೊಂಡು ಆವಾಗ ಮನೆ ಹತ್ರಕ್ಕೆ ಹೋಗಿ ಪೂಜೆಯನ್ನ ಮಾಡಿಸುವಂಥದ್ದು, ಊರಿನ ಹಬ್ಬ ಅಂತ ಮಾಡಿಸುವಂಥದ್ದು ಮಾಡ್ತಾ ಇದ್ರು. ವಿಶೇಷ ಏನಪ್ಪಾ ಅಂತಂದ್ರೆ
ತಾಯಿ ಅಣ್ಣಮ್ಮ
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.